ಭಾಗದಲ್ಲಿ ವಿಪರೀತ ಮಳೆ ಆಗ್ತಾ ಇದ್ರೆ ಇದರ ಪರಿಣಾಮವಾಗಿ ಹಾವೇರಿ ಜಿಲ್ಲೆಯಲ್ಲಿ ಹರಿತಕ್ಕಂಥ ವರದಾ ನದಿ ಮತ್ತು ತುಂಗಭದ್ರಾ ನದಿಗಳು ಕೂಡ ಮೈದುಂಬಿ ಹರಿತಾ ಇರತಕ್ಕಂಥದ್ದು. ಪ್ರಮುಖವಾಗಿ ರಾಣೆಬೆನ್ನೂರು ತಾಲೂಕಿನ ಚೌಡದಾಯನಪುರ ಗ್ರಾಮದಲ್ಲಿರ್ತಕ್ಕಂಥ 12ನೇ ಶತಮಾನದಲ್ಲಿ ಜನಿಸಿರ್ತಕ್ಕಂಥ ನಿಜಗುಣ ಅಂಬಿಗರ ಚೌಡಯ್ಯವರ ಐಕ್ಯ ಮಂಟಪ ಕೂಡ ಸದ್ಯಕ್ಕೆ ಜಲದಿಗ್ಬಂಧನ ಉಂಟಾಗಿರ್ತಕ್ಕಂಥದ್ದು. ನನ್ನ ಎಡಭಾಗದ ದೃಶ್ಯಗಳಲ್ಲಿ ನೀವು ಗಮನಿಸ್ತಾ ಹೋಗ್ಬೋದು tungabhadra ನದಿ ಯಾವ ರೀತಿಯಾಗಿ ಮೈದುಂಬಿ ಹರಿತಾ ಇದೆ ಅಂತೇಳಿ. ಮಲೆನಾಡು ಭಾಗದಲ್ಲಿ ವಿಪರೀತವಾದಂಥ ಮಳೆ ಆಗ್ತಾ ಇದೆ. ಇದರ ಪರಿಣಾಮವಾಗಿ ರಭಸವಾಗಿ tungabhadra ನದಿ ಕೂಡ ಹರಿತಾ ಇರತಕ್ಕಂಥದ್ದು. ನದಿ ತಟದಲ್ಲಿರ್ತಕ್ಕಂಥ ಅಂಬಿಗರ ಚೌಡಯ್ಯವರ ಐಕ್ಯ ಮಂಟಪ ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರ್ತಕ್ಕಂಥದ್ದು. ಸಾಕಷ್ಟು ಜನ ಭಕ್ತರು ಕೂಡ ಈ ಒಂದು ಐಕ್ಯ ಮಂಟಪಕ್ಕೆ ಬಂದು ಪೂಜೆಯನ್ನ ಸಲ್ಲಿಸುವಂತ ಭಕ್ತರಿದ್ದಾರೆ. ಆದರೆ ಎಲ್ಲ ಭಕ್ತರಿಗೂ ಕೂಡ ಈ ರೀತಿಯಾದಂಥ ಸಮಸ್ಯೆ ಆಗಿರ್ತಕ್ಕಂಥದ್ದು. ಪ್ರತಿ ವರ್ಷ ಮಳೆಗಾಲದಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಐಕ್ಯ ಮಂಟಪ ಮುಳುಗಡೆ ಆಗ್ತದೆ. ಇದರ ಪರಿಣಾಮವಾಗಿ ಮಳೆಗಾಲದಂಥ ಸಂದರ್ಭದಲ್ಲಿ ಏನು ನಿಜಗುಣ ಶರಣರಾಗಿರ್ತಕ್ಕಂಥ ಅಂಬಿಗರ ಚೌಡಯ್ಯರಿಗೆ ಸಲ್ಲಿಸುವಂಥ ಪೂಜೆಗಳಲ್ಲಿ ಕೂಡ ಬಹಳಷ್ಟು ವಿಳಂಬವಾಗ್ತದೆ ಮತ್ತು ಒಂದಿಷ್ಟು ಪೂಜೆಗಳನ್ನು ಮಾಡಲಿಕ್ಕೆ ಕೂಡ ಭಕ್ತರು ಹರಸಾಹಸ ಪಡುವಂಥ ಕೆಲಸಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು. ಸಂಪೂರ್ಣವಾಗಿ ಮೈದುಂಬಿ ಕೂಡ ಈಗಾಗಲೇ tungabhadra ನದಿ ಹರಿತಾ ಇರ್ತ ಕಾರಣಕ್ಕಾಗಿ ಎರಡೂ ಭಾಗದಲ್ಲಿ ಕೂಡ ರೈತರಿಗೆ ಸಮಸ್ಯೆ ಆಗಿರ್ತಕ್ಕಂಥದ್ದು. ಈ ಭಾಗದ ದೃಶ್ಯಗಳಲ್ಲಿ ನೀವು ಗಮನಿಸ್ತಾ ಹೋಗ್ಬೋದು, tungabhadra ನದಿ ಕೂಡ ಹರಿತಾ ಇರ್ತ ಕಾರಣಕ್ಕಾಗಿ ಮತ್ತು ಐಕ್ಯ ಮಂಟಪ ಮುಳುಗಡೆ ಆಗಿರ್ತಕ್ಕಂತಾಗಿ ದೂರದಿಂದ ಬಂದಿರತಕ್ಕಂಥ ಭಕ್ತರು ಕೂಡ ನದಿಯ ಮುಂಭಾಗದಲ್ಲಿ ಬಂದು ಇಲ್ಲಿ ಪೂಜೆವನ್ನ ಸಲ್ಲಿಸುವಂಥ ದೃಶ್ಯಗಳನ್ನು ನೀವು ಗಮನಿಸ್ತಾ ಹೋಗ್ಬೋದು. ಈ ರೀತಿಯಾಗಿ ಮಂಟಪಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇರದ ಕಾರಣಕ್ಕಾಗಿ ನದಿ ತಟದಲ್ಲೇ ಬಂದು ಪೂಜೆಯನ್ನ ಸಲ್ಲಿಸುವಂತ ಕೆಲಸವನ್ನು ಕೂಡ ಭಕ್ತರು ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಐಕ್ಯ ಮಂಟಪವನ್ನ ಅಭಿವೃದ್ಧಿ ಮಾಡ್ಬೇಕಂತೇಳಿ ಕೂಡ ಇಲ್ಲಿನ ಗ್ರಾಮಸ್ಥರು ಕೂಡ ಸಾಕಷ್ಟು ವರ್ಷಗಳಿಂದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಮಾತ್ರ ಯಾವುದೇ ಕಾರಣಕ್ಕೆ ಇದನ್ನ ಅಭಿವೃದ್ಧಿ ಮಾಡಲಿಕ್ಕೆ ಮಾತ್ರ ಮುಂದಾಗಿಲ್ಲ. ಹೀಗಾಗಿ ಪ್ರತಿ ವರ್ಷ ಕೂಡ ಮಳೆಗಾಲದಂಥ ಸಂದರ್ಭದಲ್ಲಿ ಇದೇ ರೀತಿಯಾದಂಥ ಸಮಸ್ಯೆ ಉಲ್ಬಣಗೊಳ್ತಕ್ಕಂಥದ್ದು ಮತ್ತು ಏನು ತುಂಗಭದ್ರೆ ನದಿ ತಟದಲ್ಲಿರ್ತಕ್ಕಂಥ ರೈತರಿಗೆ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮಳೆಗಾಲದಂಥ ಸಂದರ್ಭದಲ್ಲಿ ರೈತರ ಪಂಪ್ಸೆಟ್ಗಳು ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗ್ತದೆ. ಈ ಒಂದು ಪಂಪ್ಸೆಟ್ನ ಹೊರಗಡೆ ತೆಗಿಬೇಕಂದ್ರೂ ಕೂಡ ರೈತರಿಗೆ ಬಹಳಷ್ಟು ಸಂಕಷ್ಟ ಉಲ್ಬಣಗೊಳ್ತಕ್ಕಂಥದ್ದು. ಹೀಗಾಗಿ ಪ್ರತಿ ವರ್ಷ ಈ ಭಾಗದಲ್ಲಿ ಒಂದು ಐಕ್ಯ ಮಂಟಪ ಡೆವಲಪ್ಮೆಂಟ್ ಆದರೆ ಇಲ್ಲಿ ಸಾಕಷ್ಟು ವ್ಯಾಪಾರಗಳಾಗ್ತವೆ ಮತ್ತು ಇಲ್ಲಿಂದ ಬೇರೆ ಬೇರೆ ರಾಜ್ಯ ಆಗಿರ್ಬೋದು ಮತ್ತು ಹೊರ ರಾಜ್ಯಗಳಿಂದ ಏನು ಅಂಬಿಗರ ಚೌಡಯ್ಯನ ಭಕ್ತರಿದ್ದಾರೆ, ಆ ಭಕ್ತರಿಗೆ ಕೂಡ ಅನುಕೂಲವಾಗ್ತದೆ ಅಂತೇಳಿ ಕೂಡ ಸಾಕಷ್ಟು ವರ್ಷಗಳಿಂದ ರೈತರು ಕೂಡ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ನನ್ನ ಜೊತೆ ಗ್ರಾಮಸ್ಥರಿದ್ದಾರೆ, ಅವರನ್ನು ಕೂಡ ನಾನು ಮಾತಾಡಿಸ್ತಾ ಹೋಗ್ತೇನೆ. ಎಷ್ಟು ವರ್ಷಗಳಿಂದ ಈ ಹೋರಾಟ ಆಗ್ತಾದೆ ಮತ್ತು ಸರ್ಕಾರ ಯಾಕೆ ಅವರ ಹೋರಾಟಕ್ಕೆ ಮನ್ನಣೆ ಕೊಡ್ತಾ ಇಲ್ಲ ಎಂಬುದಾಗಿ ನಾನು ಕೇಳ್ತಾ ಹೋಗ್ತೇನೆ. ಎಷ್ಟು ವರ್ಷದಿಂದ ಇದು ಹೋರಾಟ ಆಗ್ತದೆ, ಸರ್ಕಾರ ನಿಮ್ಗೆ ಯಾವುದಾದ್ರೂ ಸ್ಪಂದನೆ ಕೊಟ್ಟಿದೆಯಾ ಇದ್ರ ಬಗ್ಗೆ?
ಸರ, ಭಾಳ ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ ಸರ. ಈ ಗದಿಗೆ ಈಗ ಹೆಂಗಿದೆ ಸರ, ಪ್ರತಿ ವರ್ಷವೂ ಇದೇ ಥರ ಮುಳುಗಡೆ ಆಗ್ತಾ ಹೋಗ್ತಾ ಇದೆ ಸರ. ಈ ಬಂದಂಥ ಭಕ್ತರಿಗೆ ಪೂಜೆ ಮಾಡೋಕ್ಕೆ ಸಹಿತ ದಾರಿ ಇಲ್ದಂಗೆ ಆಗಿದೆ ಸರ. ಇದ್ರ ಸಂಬಂಧನ ಸರ ಸರ್ಕಾರಕ್ಕೆಲ್ಲ ಮನವಿಯನ್ನು ಕೊಟ್ಟಿದ್ದೀವಿ ಸರ, ಎಲ್ಲ ಮಾಡಿದ್ದೀವಿ ಸರ. ಆದರೂ ಸರ್ಕಾರದವರು ಸ್ವಲ್ಪ ಏನು ಇದ್ರ ಬಗ್ಗೆ ತಲೆ ಹಾಕ್ತಾಯಿಲ್ಲ ಸರ. ಅದು ಏನಾಯ್ತೋ ಗೊತ್ತಿಲ್ಲ ಸರ. ಹಿಂದೆ ಸಿದ್ದರಾಮಯ್ಯನವರು ಇದು ಇದ್ದಾಗ ಮಿನಿಸ್ಟ್ರ್ ಇದ್ದಾಗ ಸರ, ಮುಖ್ಯಮಂತ್ರಿ ಇದ್ದಾಗ ಸರ 32 ಕೋಟಿ ರೂಪಾಯಿ ಅಂಬಿಗರ ಚೌಡಯ್ಯನ ಸಲುವಾಗಿ 32 ಕೋಟಿ ಸ್ಯಾಂಕ್ಷನ್ ಮಾಡಿದ್ರು ಸರ. ಆದರೆ ಈ ಗದಿಗೆ ಅಭಿವೃದ್ಧಿ ಬಿಟ್ಟು ಸರ ಅಲ್ಲಿ ಸಮುದಾಯ ಭವನ, ಕಲ್ಯಾಣ ಮಂಟಪ ಅಂತ ಅಭಿವೃದ್ಧಿ ಮಾಡ್ಕೊಂತ ಹೋದ್ರೆ ಸರ, ಈ ಗದಿಗೆ ಅಭಿವೃದ್ಧಿ ಮಾತ್ರ ಮಾಡಲಿಲ್ಲ ಸರ. ಅದು ಏನಾಯ್ತೋ ಗೊತ್ತಿಲ್ಲ ಸರ. ಈ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನಿಂದ ಸ್ವಲ್ಪ ಪರ್ಮಿಷನ್ ಸಲುವಾಗಿ ನಿಂತಿದೆ ಅಂತ ಹೇಳ್ತಿದ್ರು ಸರ. ಈ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತಗೊಂಬಂದು ಇದನ್ನು ಗದಿಗೆಯನ್ನು ಕೂಡಲ ಸಂಗಮ ಮಾದರಿ ಒಳಗೆ ಮಾಡಬೇಕಂತ ನಮ್ಮ ಚೌಡಯ್ಯ ದಾನಪುರದ ಗ್ರಾಮದರಾಗಿ ಎಲ್ಲ ಬೇಡ್ಕೊಳ್ತೀವಿ ಸರ್ ಅವರಿಗೆ.
ಈಗ ಮಳೆಗಾಲದಲ್ಲಿ ಈಗ ಐಕ್ಯ ಮಂಟಪ ಮುಳುಗಡೆ ಆದ್ರೆ ಪೂಜೆ ಸಲ್ಲಿಸಲಿಕ್ಕೆ ಕೂಡ ಕಷ್ಟ ಆಗುತ್ತೆ, ಮತ್ತೆ ಹೆಂಗ್ ಮಾಡ್ತೀರಂತ ನೀವು?
ನೋಡ್ರಿ, ಏನಾಗ್ತೈತಂದ್ರೆ ಕೆಲವು ಟೈಮ್ ಮಳೆಗಾಲ ಅಂತ ನಮಗೆ ಕಣ್ಣೀರು ಬರ್ತವೆ. ಅಲ್ಲಿ ವಿಪರೀತವಾದ ಅದು ಮಲೆನಾಡು ಭಾಗದಾಗ ಭಾರಿ ಮಳೆ ಬಂತಪ್ಪ ಅಂದ್ರೆ ಇಲ್ಲಿ ನಮಗೆ ಒಂಥರ ನೋವು ಅನಿಸ್ತತಿ. ನಮ್ಮ ಶರಣ ಅಂಬಿಗರ ಚೌಡಯ್ಯ ನೋಡ್ರಿ, ಅಂದ್ರೆ ಈ ಭಾರಿ ನೀರಿನ ಹೊಡೆತಕ್ಕೆ ಕೆಂಪು ಮಣ್ಣು, ರಾಡಿ ಮಣ್ಣು ಎಲ್ಲ ಮಣ್ಣು ಸೇರಿ ಬಂದು ಅದ್ರ ಮೇಲೆ ಬೀಳ್ತೈತೆ ರೀ. ಅದ್ನ ತೆಗಿಯಕ್ಕೆ ನಮಗೆ 2-3 ದಿನ ಬೇಕು, ಅಷ್ಟು ರಾಶಿ ಮಣ್ಣು ಬಿದ್ದಿರ್ತೈತಿ. ಇದು ನಮ್ಗೆ ಎಷ್ಟು ನೋವು ಅನಿಸ್ತೈತಂದ್ರೆ ನಾವೇನು ಕೀಳು ಸಮಾಜ ಏನನ್ನ ಯಾವ ದೃಷ್ಟಿಯಿಂದ ನೋಡ್ತಾರೆ ಸರ್ಕಾರದವ್ರು ಅಂತ ಗೊತ್ತಾಗ್ತಿಲ್ಲ. ನನಗೆ ಒಂದು ಅಭಿಪ್ರಾಯ ರೀ, ಈಗ ಲಿಂಗಾಯತ ಸಮಾಜದವರಿಗೆ ಅವ್ರಿಗೆ ಆಗ ಒಂದು ವಿಶಿಷ್ಟ ಒಂದು ಪ್ಲೇಸ್ ಮಾಡ್ಯಾರ, ಯಾವುದು ಕೂಡಲ ಸಂಗಮ. ಹಂಗೆ ಕುರುಬ ಸಮಾಜಕ್ಕೆ ಕಾಗಿನೆಲೆ ಮಾಡ್ಯಾರ. ಹಂಗೆ ಅಂಬಿಗರ ಚೌಡಯ್ಯನವರಿಗೆ ಒಂದು ಅಂಬಿಗ ಸಮುದಾಯಕ್ಕೆ ಚೌಡಯ್ಯ ದಾನಪುರ ಒಂದು ಮೂಲಸ್ಥಾನ. ಆ ಸ್ಥಾನವನ್ನು ಅಭಿವೃದ್ಧಿ ಮಾಡಲೇಬೇಕು ಅನ್ನೋದು ನಮ್ಮೊಂದು ಒತ್ತಾಯ.
ಇದಿಷ್ಟು ಭಕ್ತರ ಮಾತಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಕೂಡಲ ಸಂಗಮದಲ್ಲಿ ಮಾದರಿಯಂತೆ ಬಸವಣ್ಣರ ಐಕ್ಯ ಮಂಟಪನ ಯಾವ ರೀತಿಯಾಗಿ ಅಭಿವೃದ್ಧಿಯನ್ನ ಮಾಡಿದ್ದಾರೆ ಮತ್ತು ಅಲ್ಲಿ ಭಕ್ತರಿಗೆ ಯಾವ ರೀತಿಯಾಗಿ ಅನುಕೂಲವನ್ನ ಕಲ್ಪಿಸಿಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಅಂಬಿಗರ ಚೌಡಯ್ಯನವರಿಗೆ ಕೂಡ ಒಂದು ಸ್ಥಾನಮಾನವನ್ನ ಸರ್ಕಾರ ಕೊಡ್ಲಿ ಅಂತೇಳಿ ಕೂಡ ಗ್ರಾಮಸ್ಥರ ಆಗ್ರಹ ಮಾತಾಗಿರ್ತಕ್ಕಂಥದ್ದು. Nagaraj Makapur, News18 Kannada, Haveri.